ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು. ಇಷ್ಟು ದಿವಸ ನನ್ನ ಮಗಳು ಮಂಜುಳಾ ಮಾಡ್ತಾ ಇದ್ಲು, ಅದನ್ನು ನಾನಿವಾಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ನೀವೆಲ್ಲ ಆಗಮಿಸಿದ್ದಕ್ಕೆ ನಿಮ್ಗೆಲ್ರಿಗೂ
ಅವರು ಕಾಲ ಆದ ನಂತರ ಅವ್ರ ತಾಯಿ ಜಯಮ್ಮರು ಈ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಒಂದು ನಿಮಿಷ ಕಾಲ ಅವ್ರಿಗೆ ಮೌನಾಚರಣೆ ಮಾಡೋದ್ರ ಮುಖಾಂತರ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ತಮ್ಮಲ್ಲಿ ಬೇಡ್ಕೊಳ್ತೀನಿ. ಎಲ್ಲರೂ ಎದ್ದು ನಿಂತು ಒಂದು ನಿಮಿಷ ಕಾಲ ಕಾರ್ಯಕ್ರಮನ ಉದ್ಘಾಟನೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಬನ್ನಿ ಬನ್ನಿ ಸೆಂಟರ್ ಬರ್ತಾರೆ ಮೇಡಮ್, ನೀವು ಬನ್ನಿ.
ಅಧಿಕಾರಿಗಳಾದ ವಿವೇಕ್ ಶೆಟ್ಟರು ಸಹ ಬಂದಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು. ನಾಗರಾಜು ಅವರು
ಹೆಸರು ಹೇಳಿ ಸಾಕು ಬಿಡಿ.
ಅವರು ಬಂದಿದ್ದಾರೆ, ಅವರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು.
ಹಾಂ ಹಾಂ
ಹಾಗೂ ವೆಂಕಟೇಶ್ ಅಣ್ಣ ಅವರು ಅವರು ಬಂದಿದ್ದಾರೆ, ಏಯ್ಟೀನ್ ವಾರ್ಡ್ ಪ್ರಮುಖರು, ಅವರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು.
ಮಹಿಳಾ ದಿನಾಚರಣೆ ಉದ್ದೇಶ ಏನು ಗೊತ್ತಾ? ಮಹಿಳಾ ದಿನಾಚರಣೆ ಏನಕ್ಕೆ ಮಾಡ್ತೀವಿ ಗೊತ್ತಾ? ಮಹಿಳೆನ ಸೃಷ್ಟಿಗೆ ಹೋಲಿಸ್ತಾರೆ. ಯಾವ ದೇಶದಲ್ಲಿ ಮಹಿಳೆಯನ್ನ ಪೂಜೆ ಮಾಡ್ತಾರೆ ಆ ದೇಶ ಸುಭದ್ರವಾಗಿರುತ್ತೆ. ಯಾವ ಮನೆಯಲ್ಲಿ ಮಹಿಳೆಯನ್ನು ಪೂಜೆ ಮಾಡ್ತಾರೆ ಆ ಮನೆ ಚೆನ್ನಾಗಿರುತ್ತೆ. ಯಾವ ಗಂಡಸು ಯಾವ ಮಹಿಳೆಗೆ ಎಷ್ಟು ಪ್ರಾಧಾನ್ಯತೆ ಕೊಡ್ತಾನೆ, ಎಷ್ಟು ಗೌರವ ಕೊಡ್ತಾನೆ, ಆ ಮನೆತನ, ಆ ಮನೆ ಅಥವಾ ಆ ದೇಶ, ಆ ರಾಜ್ಯ, ಆ ಒಂದು ಇದು ಚೆನ್ನಾಗಿರುತ್ತದೆ. ಅದು ಸೃಷ್ಟಿಗೆ ಹೋಲಿಸ್ತಾರೆ. ಹಿಂದೆ ಹೇಳ್ತಾ ಇದ್ರು, ಹೆಣ್ಣೊಂದು ಕಲಿತ್ರೆ ಶಾಲೆ ಒಂದು ತೆರೆದಂತೇಳಿ. ಒಬ್ಬ ಹೆಣ್ಮಗಳು ಸ್ಕೂಲ್ಗೆ ಹೋದರೆ ಒಂದು ಶಾಲೆ ತೆರೆದಂಗೆ. ಸೊ ಹಾಗಾಗಿ ಹೆಣ್ಣಿಗೆ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ ನಮ್ಮ ದೇಶದಲ್ಲಿ. ಎಸ್ಪೆಷಲಿ ನಮ್ಮ ಸಂವಿಧಾನ ಕೊಟ್ಟಿದೆ. ಎಲ್ಲ ಯಾವ ದೇಶದಲ್ಲೂ ನಾವು ಸಂವಿಧಾನದಲ್ಲಿ ಮೊದಲನೇ ಪ್ರಧಾನಿ ರಾಷ್ಟ್ರಪತಿ ಆಗಿದ್ದ ಅವಕಾಶ ಇಲ್ಲ, ಆದರೆ ನಮ್ಮ ದೇಶದಲ್ಲಿ ಇದೆ. ನಮ್ಮ ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ ಮಹಿಳೆಗೆ ಮಹಿಳೆ ಗಂಡು ಪುರುಷ ಮತ್ತು ಮಹಿಳೆ ಅನ್ನೋ ಒಂದು ಭೇದ ಭಾವ ಇಲ್ಲ ನಮ್ಮ ಸಂವಿಧಾನದಲ್ಲಿ. ಈಕ್ವಾಲಿಟಿ ಇದೆ. ಅವ್ರಿಗೂ ಎಷ್ಟು ಪರ್ಸೆಂಟ್ ಹಕ್ಕಿದೆ, ಇವ್ರಿಗೂ ಅಷ್ಟು ಪರ್ಸೆಂಟ್ ಹಕ್ಕಿದೆ. ಇದೆಲ್ಲ ಯಾವುದರಿಂದ ಬರುತ್ತೆ ಅಂದರೆ, ಇದೆಲ್ಲ ತಿಳ್ಕೊಳ್ಳೋದ್ರಿಂದ ಯಾವ ಯಾವ್ದು ತಿಳ್ಕೊಬೇಕಂದ್ರೆ ವಿದ್ಯೆ. ವಿದ್ಯೆ ಜೊತೆಗೆ ಸಂಸ್ಕಾರ ಇರಬೇಕು. ಸಂಸ್ಕಾರ ಇಲ್ಲ ಅಂದಮೇಲೆ ವಿದ್ಯೆ ತೊಗೊಂಡು ಏನು ಮಾಡ್ತೀವಿ? ನಾನು ಚಿಕ್ಕದೊಂದು ಉಪಕಥೆ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ನನ್ನಂಥ ತಂದೆ ತಾಯಿ, ನನ್ನ ಹೆಸರು ನಾಗರಾಜು, ನಮ್ಮ ಹೆಸರು ನಮ್ಮ ಮನೆಯವರ ಹೆಸರು ಯಶೋಧ. ಮಗನ ಚೆನ್ನಾಗಿ ಓದಿಸ್ಬಿಟ್ವಿ, ಫಾರಿನಿಗೆ ಕಳಿಸಿದ್ವಿ.
ಅವನು ಅಮೇರಿಕದಲ್ಲಿ ಓದ್ತಾ ಇದ್ದ ನನ್ನ ಮಗ. ನಮ್ಗೆ ವಯಸ್ಸಾಯಿತು, ಬಂದ ಮನೆಗೆ ಬಂದ. ಮನೆಗೆ ಬಂದಾಗ ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕೂ ಸಾಧ್ಯ ಇಲ್ಲ. ಮನೇಲಿದ್ವಿ, ಮಗನ ಕಳಿಸಿದ್ವಿ, ಹೋಗಪ್ಪ ಇಲ್ಲಿ ವೆಂಕಟೇಶ್ವರನ ದೇವಸ್ಥಾನ ಇದೆ ನಮ್ಮ ಮನೆ ಪಕ್ಕದಲ್ಲಿ, ಪೂಜೆ ಮಾಡಿಸ್ಕೊಂಬ ಅಂತ. ಅವನು ಹೋದ. ಅಲ್ಲಿ ಪೂರ್ತಿ ಲೀಸ್ಟ್ ಇತ್ತು ದೇವಸ್ಥಾನದಲ್ಲಿ, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಅಂತ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಎಷ್ಟು, ಗಣಪತಿ ಪೂಜೆಗೆ ಎಷ್ಟು, ಅದೇ ಥರ ಲಾಸ್ಟ್ ಮೇಲ್ಗಡೆ ಇತ್ತು ಶ್ರಾದ್ದ ಅಂತ, ಅದು ಪೂಜೆ ಇತ್ತು. ಅದಕ್ಕೆಷ್ಟು ಐದು ಸಾವಿರ ಒಂದು, ಇದನ್ನೆಲ್ಲ ಕಡಿಮೆ ಇತ್ತು. ಇವನು ದುಡ್ಡು ಅಲ್ವಾ, ಫಾರಿನಲ್ಲಿದ್ದ, ದುಡ್ಡಿತ್ತು, ಹೋದ, ಪೂಜಾರನ್ನ ಕೇಳ್ದ, ಯಾವ್ದು ಮಾಡಬೇಕಪ್ಪ ಪೂಜೆ ಅಂತ ಹೇಳಿದ್ರು. ಹೈಯೆಸ್ಟ್ ಯಾವ್ದಿತ್ತು ಅದು ಪೂಜೆ ಮಾಡಿಸ್ಕೊಂಡು ಬಂದ. ಹಾಂ, ತಾನೇ ನಾನು ಬಂದು ಮನೆಗೆ ಕೇಳಿದೆ ನನ್ನ ಮೊನ್ನೆ, ಏನಪ್ಪ ಮಾಡಿಸ್ಕೊಂಬಂದೆ, ಇಂಥದ್ದು ಮಾಡಿಸ್ಕೊಂಬಂದೆ ಅಂತ. ಯಾರು ತಪ್ಪು? ಯಾರ್ದು ತಪ್ಪು? ನಮ್ಮದು ತಪ್ಪ, ಮಗನ ತಪ್ಪ? ಹಾಂ, ಅದು ಓದಿಸಿದ ತಪ್ಪಲ್ಲ, ಸಂಸ್ಕಾರ ಕೊಡಬೇಕು. ಮೇಯ್ನು ಸಂಸ್ಕಾರ ಕೊಡಬೇಕು. ನೀವೆಷ್ಟು ವಿದ್ಯಾವಂತರಿಗೆ ಮಾಡ್ತೀರಾ ಅಂತ ಇಂಪಾರ್ಟೆಂಟ್ ಅಲ್ಲ, ಸಂಸ್ಕಾರ ಇರಬೇಕು ಮಕ್ಕಳಿಗೆ. ನಾವು ಏನು ಮಾಡ್ತಾ ಇದ್ದೀವಿ, ಏನು ಕೆಲಸ ಮಾಡ್ತಾ ಇದ್ದೀವಿ, ಏನು ಪೂಜೆ ಪುನಸ್ಕಾರ, ಏನು ನಮ್ಮ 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 ಇದೇನು, ನಮ್ಮ ಗುರಿ ಏನು, ಅದೆಲ್ಲ. ಸೊ ಅದಕ್ಕೋಸ್ಕರನೇ ಹೆಂಗಸ್ಗೆ ಪ್ರಾಧಾನ್ಯತೆ ಜಾಸ್ತಿ. ಭೂತಾಯಿಗೆ ಹೆಂಗಸ್ಕೊಳಿಸ್ತಾರೆ, ತಾಯಿಗೆ ಹೆಂಗಸ್ಕೊಳಿಸ್ತಾರೆ, ನೀರಿಗೆ ಹೆಂಗಸ್ಕೊಳಿಸ್ತಾರೆ. ಯಾಕೆ ಅಂದರೆ ಸೃಷ್ಟಿ ಆಯಮ್ಮಿಂದಲೇ ಪ್ರಳಯ, ಆಯಮ್ಮಿಂದಲೇ ಎಲ್ಲ. ಪಾರ್ವತಿ ಸರಸ್ವತಿ ಲಕ್ಷ್ಮಿ, ಪಾರ್ವತಿ ಪಾರ್ವತಿ ಸರಸ್ವತಿ ಲಕ್ಷ್ಮಿ ಈ ಮೂವರು ಒಂದು ಕಡೆ ಇರಲ್ಲ. ಈ ಮೂವರು ಎಣ್ಣೆ. ವಿದ್ಯೆ ಇದ್ದ ಕಡೆ ದುಡ್ಡಿರಲ್ಲ, ದುಡ್ಡಿದ್ದ ಕಡೆ ಬುದ್ಧಿ ಇರಲ್ಲ, ಬುದ್ಧಿ ಇದ್ದ ಕಡೆ ಆರೋಗ್ಯ ಇರಲ್ಲ. ಈ ಮೂವರು ಒಂದು ಕಡೆ ಯಾರ ಮನೆಯಲ್ಲ ಇತ್ತು ಅಂದ್ರೆ ಅವ್ರು ಇಲ್ಲಿ ಇರಲ್ಲ, ಸಾಮಾನ್ಯಕ್ಕೆ ಅವ್ರು ಇಲ್ಲಿ ಇರಲ್ಲ. ಯಾರೋ ಒಬ್ರು ನೂರಕ್ಕೆ ಹತ್ತು ಪರ್ಸೆಂಟ್ ಇರ್ತಾರೆ ನಮ್ಮ ದೇಶದಂಥದ್ದು, ಬೇರೆ ದೇಶದಾಗ ಇಲ್ವೇ ಇಲ್ಲ ಬಿಡಿ. ನಮ್ಮ
ಕಾಂಪಿಟೇಷನ್ ಅಲ್ಲಿ ಮಂಜುಳಾ ಪಟೇಲಪ್ಪ ಲೇಔಟ್.
ಕೊಡಿ,
ಮೂರನೇ
ವಿಜಯ್ ಕೈ ಕೊಡ್ರಿ.
ಬಂಬ.
ಜಯಕ್ಕ, ನೀವು ಬಂದು ನೀವು ಪ್ರೈಜೆಲ್ಲ ಕೊಡ್ತೀವಿ.
ಇದು ಮಹಿಳಾ ದಿನಾಚರಣೆ ಮಾಡ್ತಾ ಇದ್ರಿ, ಯಾವಾಗಿಂದ ಮಾಡ್ತಾ ಇದ್ರಿ?
ಮಹಿಳಾ ದಿನಾಚರಣೆ ಸುಮಾರು ಹದಿನೈದು ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ. ಅದು ನಾನು ಬಿ ಜೆ ಪಿಯಲ್ಲಿ ಇರೋದ್ರಿಂದ ನಾನು ಅಧ್ಯಕ್ಷರಾದಾಗ ನಮ್ಮ ಅಧ್ಯಕ್ಷರು, ಜೆಂಟ್ಸ್ ಅಧ್ಯಕ್ಷರು ಹೇಳಿದರು, ಅಧ್ಯಕ್ಷರಾಗಿದ್ದೀಯಮ್ಮ ನೀನು, ನೀನು ಮಾಡಬೇಕು ವರ್ಷ ಅಂತ. ನಾನು ಅವಾಗಿಂದ ನಡ್ಸ್ಕೊಂಡು ಬರ್ತಾನೆ ಇದ್ದೀನಿ, ಹದಿನೈದು ವರ್ಷದಿಂದ ಮಾಡ್ತಾನೆ, ಪ್ರತಿ ವರ್ಷ ಮಾಡ್ತಾಯಿದ್ದೀನಿ.
ಪ್ರತಿ ವರ್ಷನೂ ಮಾಡ್ತೀರಿ? ಏನೆಲ್ಲ ಕಾರ್ಯಕ್ರಮ ಮಾಡ್ತೀರಿ?
ಲೇಡೀಸು ಲೇಡೀಸು ತುಂಬ ಸಹಕಾರ ಕೊಡ್ತಾರೆ ಸರ್. ನಿಜವಾಗ್ಲೂ ಸುಮ್ಮನೆ ಅನ್ಬಾರ್ದು, ಅದು ಯಾವ ಜನ್ಮದ ಪುಣ್ಯನ. ಕರೆದ ತಕ್ಷಣ ಒಬ್ಬರು ಇಲ್ಲ ಅನ್ನಲ್ಲ, ಇನ್ನೂ ನಾನು ಕರೀದೇ ಇದ್ರು ಪಾಪ ಮಾಡ್ಕೊತಾರೆ, ಅಷ್ಟು ಬೇಗ ಬರ್ತಾರೆ ನನಗೆ. ಅದೊಂದು ಸಾಕು.
ಅಲ್ಲ, ನಿಮ್ಮ ಮಗಳು ಸ್ಮರಣಾರ್ಥ ಮಾಡ್ತಾ ಇದ್ದೀರಿ?
ನಮ್ಮ ಮಗಳು ಅವಾಗ ನನ್ನ ಜೊತೆ ಮಾಡ್ತಾಯಿದ್ಲು, ಆಮೇಲೆ ಅವಳು ಇನ್ನೂ ಗ್ರ್ಯಾಂಡಾಗಿ ಮಾಡೋಳು, ಅವಳು ಜನ ಅವಳ ಜೊತೆ ಸೇರಿಕೊಂಡು. ಈಗ ಅವಳು ಇಲ್ಲ, ನಾನು ಅದನ್ನು ಮುಂದುವರ್ಸ್ತೀನಿ.
ನೀವು ಅದನ್ನು ಕಂಟಿನ್ಯೂ ಮಾಡಿದ್ರಿ.
ಹ್ಞೂ
ಹೌದು. ನಿಮ್ಮ ಹೆಸರು ಹೇಳಿ ಅಮ್ಮ.
ಜಯಮ್ಮ.
ಬರ್ತಾರೆ ಬರ್ತಾರೆ. ಕಾವೇರಿ ಪರ ಆಕ್ಟಿವ್ ಆಗಿರೋರು ಆಕ್ಟಿವ್ ಆಗಿರೋರು.
ಜಯಮ್ಮ.
ಏನಾದರೂ
ಸರ್ ಬನ್ನಿ.
ವಂದನೆಗಳು. ಸೊ ಇದಾದ್ಮೇಲೆ ಲಘು ಉಪಹಾರ ಇರುತ್ತೆ. ದಯಮಾಡಿ ಎಲ್ಲರೂ ಸೇವನೆ ಮಾಡೇ ಹೋಗ್ಬೇಕು, ಸಮಾಧಾನವಾಗಿ ಹಂಗೆ ಹೋಗ್ಬೇಡಿ, ಎಲ್ಲರೂ ತಗೊಂಡು ಹೋಗ್ಬೇಕು. ಒಂದು ಗ್ರೂಪ್ ಫೋಟೋ ಒಂದು ಇದು.
ಅಲ್ಲೇ ನೋಡಿ, ಅಲ್ಲೇ ನೋಡಿ.
ಅಂಬವರಿ ಪಾಲಿಸುದಯ ತಾಯೇ ತಾಯೇ ವರಶುಭ ಅಂಬವರಿ ಪಾಲಿಸುದಯ ಶಾರದಾಂಬೆ ನೀ ಬರಬೇಕು ಜನನಿ. ಸೂರ ಸುರಚಿತ ಸರೋಜ ನಯನೇ ಸೂರ ಸುರಚಿತ ಸರೋಜ.